ಹಲೋ ವಿದ್ಯಾರ್ಥಿಗಳೇ, KEA Karnataka ಪರೀಕ್ಷಾ ಪ್ರಾಧಿಕಾರ ಮತ್ತೊಮ್ಮೆ ಎಡವಟ್ಟು ಕೂಡ ಮಾಡ್ಕೊಳ್ಳೋಕ್ಕೆ ರೆಡಿಯಾಗ್ತಾ ಇದೆ. ಅದರ ಫಸ್ಟ್ ಸ್ಟೆಪ್ಪೇ ಒಂದು ಎಡವಟ್ಟು ಆಗಿದೆ. ಸುಪ್ರೀಂ ಕೋರ್ಟ್ ಯಾವಾಗ ಡಿಸಿಷನ್ ಕೊಡ್ತು ರೀನೀಟ್ ರಿಸಲ್ಟನ್ನ ಕೊಡಿ ಅಂತ ಹೇಳಿ, ಅವತ್ತೇ KEA ಒಂದು ನೋಟಿಫಿಕೇಷನ್ ರಿಲೀಸ್ ಮಾಡ್ತು. UGCET 2024 first round option entry ಮಾಡೋದಕ್ಕೆ ಶೆಡ್ಯೂಲ್ ಟೈಮ್ ಟೇಬಲ್ನ ರಿಲೀಸ್ ಮಾಡ್ತು. ನಾವು ಫಸ್ಟ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡ್ತಾ ಇದ್ದೀವಿ ಅಂತೇಳಿ ಒಂದು ಸ್ಪೆಸಿಫಿಕ್ ಡೇಟ್ ಸಹ ಕೊಟ್ಟಿತ್ತು. 23/7/2024ರಿಂದ ನಾವು ಶುರು ಮಾಡ್ತಿದ್ದೀವಿ option entry. 7 days option entry ನೀವು ಮಾಡ್ಬೋದು. ಆದಮೇಲೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತೀವಿ. ಅದಾದ ನೆಕ್ಸ್ಟು 3 ಡೇಸ್ ಆದಮೇಲೆ ಆಪ್ಷನ್ ಎಂಟ್ರಿ ನೀವು ಡಿಲೀಟ್ ಮಾಡ್ಕೋಬೋದು. ಹೀಗೆ ಏನನ್ನೋ ಕೊಟ್ಟಿತ್ತು. ಈಗ ಆ ಲಿಂಕನ್ನು KEA ವಾಪಸ್ ತಗೊಂಡಿದೆ. ಇಲ್ಲಿ ನೋಡಿ, UGCET 2024 ಮೊದಲ ಸುತ್ತಿನ ಸೀಟು ಹಂಚಿಕೆ ವೇಳಾಪಟ್ಟಿ ಅಂತ ಇದೆ. ಹಾಗಾದರೆ ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಯಾವಾಗಿಂದ? ಹಾಗಾದರೆ ಈಗ ನಾನು ಆಪ್ಷನ್ ಎಂಟ್ರಿ ಮಾಡ್ತಾ ಇರೋದು ಎಗೈನ್ ಫೇಕ್, ಇದು ರಿಯಲ್ ಅಲ್ಲ. KEA ಅಧಿಕಾರಿಯಾದ ಪ್ರಸನ್ನ ಕುಮಾರ್ ಅವರು ಒಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟಲ್ಲಿ ನಾವು ಇಂಜಿನಿಯರಿಂಗ್ ಹಾಗೆ ವೈದ್ಯಕೀಯ ಕೋರ್ಸ್ಗಳಿಗೆ ಅಟ್ ಎ ಟೈಮ್ ಸೈಮಲ್ಟೇನಿಯಸ್ ಆಗಿ ನಾವು ಕೌನ್ಸಿಲಿಂಗ್ ಶುರು ಮಾಡ್ತೀವಿ ಅಂತ. ಓಕೆ, ಕೌನ್ಸಿಲಿಂಗ್ ಶುರು ಮಾಡಿದ ಮೇಲೆ ಈಗ ಆಪ್ಷನ್ ಎಂಟ್ರಿ ಏನು ಕೊಡಬೇಕಾಗಿತ್ತು? KCET ವಿದ್ಯಾರ್ಥಿಗಳಿಗೆ ಈಗ ಆಪ್ಷನ್ ಎಂಟ್ರಿ ಏನು ಕೊಡಬೇಕಾಗಿತ್ತು? ಎರಡೂ ಒಟ್ಟಿಗೆ ಮಾಡ್ತೀವಿ ಅಂದಮೇಲೆ MCC ಗೈಡ್ಲೈನ್ಸ್ನ ಕಾಯಲೇಬೇಕಿತ್ತು. ಈಗಲೂ ಕಾಯಬೇಕು. ಮೊದಲ ಸುತ್ತಿನ ಸೀಟು ಹಂಚಿಕೆ ವೇಳಾಪಟ್ಟಿ ಕ್ಯಾನ್ಸಲ್ ಆಗಿ ಅದರ ಬದಲು ಈಗ ವಿಶೇಷ ವರ್ಗ ಪಟ್ಟಿ ರಿಲೀಸ್ ಆಗಿದೆ. ಆಪ್ಷನ್ ಎಂಟ್ರಿಗೆ ನಾವು ಮಾಡೋಂಗಿಲ್ವಾ? ಆಪ್ಷನ್ ಎಂಟ್ರಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, but it is not a real. ಪ್ರತಿ ವರ್ಷ ಇದೇ KEA problems. Notification release ಆಗ್ತವೆ, ಮತ್ತೆ ವಾಪಸ್ ತಗೊತಾರೆ, ಲಿಂಕ್ ಪ್ರೊವೈಡ್ ಮಾಡ್ತಾರೆ, ಮತ್ತೆ ಲಿಂಕನ್ನು ಡಿಲೀಟ್ ಮಾಡ್ತಾರೆ. ನಾವು ನೀವು ಏನು ಮಾಡೋಕ್ಕಾಗಲ್ಲ, ಅವ್ರು ಹೇಳಿದ್ ನಾವು ಕೇಳಬೇಕು, ಫಾಲೋ ಮಾಡಬೇಕು. ಮುಂದಿನ ವಿಡಿಯೋಗಳಲ್ಲಿ KEAನ ಹೊಸ ನೋಟಿಫಿಕೇಷನ್ ಬಗ್ಗೆ ಮಾಹಿತಿ ಕೊಡ್ತೀವಿ. Take care, bye bye.